ಮೊದಲೇದಾಗಿ ಟೈಮ್ ಆದ್ರಿಂದ ಪಾಪ ಆ್ಯಕ್ಚುಲಿ ಸಾಂಗ್ನ ಪ್ರಾಕ್ಟೀಸ್ ಮಾಡಿ ಇವತ್ತು ಅವ್ರಿಗೆ ಸ್ವಲ್ಪ ನಾವೆಲ್ಲ ಮಾತಾಡೋದಿದ್ದಾಗೇ ಪರವಾಗಿಲ್ಲ ಅಂದರು ಅನುಷ್ಕ ಅವ್ರು ದಯವಿಟ್ಟು ವೇದಿಕೆ ಮೇಲೆ ಬೇಕು ಅವ್ರಿಗೆ ನಮ್ಮ ಕಡೆಯಿಂದ ಒಂದು ಸಣ್ಣ ಮೂಮೆಂಟು ನನ್ನ ಹಾನರ್ ಆ್ಯಕ್ಚುಲಿ ಎಲ್ಲ ನನ್ನ ರೀತಿಯ ಅನ್ನದಾತರಿಗೆ ಹಣ ತಂಬರಿಗೆ ಹಾಗೇನೆ ಎಲ್ಲ ನನ್ನ ಸೆಲೆಬ್ರಿಟಿಗಳಿಗೆ ಇಲ್ಲಿಂದ ಹೃತ್ಪೂರ್ವಕ ಧನ್ಯವಾದಗಳು ವಯಸ್ಸಾಗಿಲ್ಲ ವಯಸ್ಸಾಯ್ತು ಆಯ್ತು ಅಷ್ಟೇ ಯಾಕಂದರೆ ನನ್ನ ಎಷ್ಟು ಜನ ಎಲ್ಲೆಲ್ಲಿಂದ ಬಂದು ತಂದೆ ತಾಯಿ ಸ್ಥಾನದಲ್ಲಿ ನನ್ನ ಆಶೀರ್ವದಿಸಿದ್ರು ಅವ್ರಿಗೆಲ್ಲರಿಗೂ ಇವತ್ತು ಇಲ್ಲಿಂದಲೇ ನಾನು ಹೃತ್ಪೂರ್ವಕ ಧನ್ಯವಾದಗಳನ್ನ ತಿಳಿಸ್ತೀನಿ ಹಾಗೇನೆ ನನ್ನೆಲ್ಲ ನನ್ನ ಚಿತ್ರರಂಗದ ನಾನು ಅವ್ರನ್ನ ಅಣ್ಣ ತಮ್ಮ ಅಂತಂದರೆ ಅದಕ್ಕಿಂತ ಹೆಚ್ಚಾಗಿ ತುಂಬ ಹೆಮ್ಮೆಯಾಗಿ ನೋಡ್ರೆಲ್ಲ ಹಿಂಗೆ ನಡ್ಕೊಂಡು ಬರ್ತಾರೆ ಈಗ ಹೇಳಿ ಟೈಮ್ ಕರೆಕ್ಟಾಗಿ ಬರ್ತಾರೆ ಮಕ್ಕಳು ಪಾಪ ಅವ್ರ ಮಗ ಅಲ್ಲೊಬ್ಬರು ಕೂತಿದ್ದಾರೆ ಅದೇ ನಮ್ಮ ಚಿತ್ರರಂಗದ ಎಲ್ಲ ಪಿಲ್ಲರ್ಗಳಂತಲೇ ಹೇಳಕ್ ಇಷ್ಟಪಡ್ತೀನಿ ಯಾಕಂದರೆ ಎಲ್ಲ ನಾಯಕ ನಟರಿದ್ದರೇ ಒಂದು ಸಿನಿಮಾ ಆಗೋದಕ್ಕಾಗೋದು ಹಾಗೇನೆ ಎಲ್ಲ ಟೆಕ್ನಿಷಿಯನ್ ಕೂಡ ಆದರೆ ಎಲ್ಲ ನನ್ನ ಪ್ರೀತಿಯ ನನ್ನ ಹೀರೋಗಳು ನನ್ನ ಸೂಪರ್ ಸ್ಟಾರ್ಗಳು ನನಗೆ ಸ್ಟಾರ್ಗಳವರು ಎಲ್ಲ ನನ್ನ ಸ್ಟಾರ್ಗಳಿಗೆ ರುತ್ವಿರುವಂಥ ಧನ್ಯವಾದಗಳು ಯಾಕಂದರೆ ಇವತ್ತು ಬಂದು ಇಲ್ಲಿ ನನ್ನ ಆಶೀರ್ವಾದ ಮಾಡಿದ್ದಕ್ಕೆ ಅವ್ರಿಗೆಲ್ಲರ್ಗು ಕೂಡ ಹಾಗೆ ಒಂದು ಸಣ್ಣ ಕಥೆಯಲ್ಲೇ ಹೇಳ್ಬಿಡ್ತೀನಿ ಯಾಕಂದರೆ ಹೇಳ್ತಾ ಆದರೆ ತುಂಬ ದೊಡ್ಡದು ಶೇರ ಪಟ್ಟದ್ದು ನಿಮಗೂ ಚೆನ್ನಾಗೆಲ್ಲ ಗೊತ್ತು ಯಾವುದೋ ಟಾಂಗಾಗೆ ಕಟ್ಟಿರೋ ಒಂದು ಕುದ್ರೆ ಟಕು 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 ಹೋಗ್ತಾ ಇತ್ತು ಆ ಕುದುರೆನ ಒಬ್ಬರು ನೋಡಿದ್ರು ಏ ಕುದುರೆ ಸ್ವಲ್ಪ ಪರವಾಗಿಲ್ಲಲ್ಲ ಎಲ್ಲದಕ್ಕಿಂತ ಸ್ವಲ್ಪ ಹೈಟ್ ಐತಲ್ಲ ಇದ್ಯಾಕೆ ಇಲ್ಲಿ ನೋಡ್ತದೆ ಅವರಿಗೆ ಅವ್ರಿಗೆ ರೇಸ್ ರೇಸ್ಗೋಸ್ತು ಗಂಧಾನು ಗಾಳಿನೂ ಗೊತ್ತಿಲ್ಲ ಅವ್ರಿಗೆ ಅವ್ರಿಗೆ ಗಂಧ ಗಾಳಿ ಗೊತ್ತಿಲ್ಲ ಏ ಪರವಾಗಿಲ್ಲ ತೊಗೊಳಗೋಣ ಅಂದ್ಬಿಟ್ಟು ಕರ್ಕೊಂಬಂದು ಕೋಸಲ್ಲಿ ನಿಲ್ಲಿಸ್ಬಿಟ್ರು ಆ ಕುದುರೆನ ಬೇರೆ ಕುದುರೆಗಳೆಲ್ಲ ಇತ್ತು ಅವಾಗೆಲ್ಲ ತುಂಬ ದೊಡ್ಡ ದೊಡ್ಡ ಕುದುರೆಗಳು ಓಡ್ತಾ ಇತ್ತು ಆ ರೇಸಲ್ಲಿ ಗೇಟಿಗೆ ಸೇರಿಸ್ತಾರೆ ಗೊತ್ತಾಗ ರೇಸ್ ಓಪನ್ ಆಗೋಕೆ ಮುಂಚೆ ಆ ಥರ ಎತ್ಕೊಂಡೋಗಿ ಅಲ್ಲಿಗೆ ಆ ಗೇಟ್ಗೆ ಹಾಕಿದ್ರು ಆದರೆ ಆ ಕುದುರೆ ಮಾಲೀಕರು ಬಂದು ರಾಮಮೂರ್ತಿ ಅವರು ಇವತ್ತು ಅದೊಂದೇ ಅಧಿಕಾರ ಯಾಕಂದ್ರೆ ಆ ಕುದುರೆಗೆ ಹೇಳಾಟಾಗಲಿ ಬೈಯಟ್ಟಾಗಲಿ ಏಯ್ ಈ ಕುದುರೆ ನಾನ್ ತಂದು ನಿಲ್ಸಿದೆ ಆ ರೇಸ್ಕೋಸ್ಕರ ಅಂತ ಹೇಳೋ ಅರ್ಹತೆ ಯೋಗ್ಯತೆ ಇರೋದು ಎಂ ಜಿ ರಾಮಮೂರ್ತಿಯವರು ಮಾತ್ರ ಇನ್ನು ಯಾರಿಗೂ ಇಲ್ಲ ಆ ಕುದುರೆನ ಕೂರಿಸ್ಬಿಟ್ಟು ಅದ್ರ ಮೇಲೆ ನಮ್ಮ ಇವತ್ತು ಅವ್ರನ್ನ ಪಿ ಎನ್ ಸತ್ಯ ನನ್ನ ನಿರ್ದೇಶಕರು ಇವತ್ತು ಅವರಿಲ್ಲ ಆದರೂ ಕೂಡ ನಾನು ತುಂಬ ನೆನೆಸ್ಕೊಳ್ತೀನಿ ಅವ್ರನ್ನ ನಾನು ಬೆನ್ಮೇಲೆ ಕೂರಿಸೋದು ಓಡಿಸಿ ಕುದುರೆನ ಅಂತೇಳಿ ಅವತ್ತು ರೇಸ್ ಕೋರ್ಸ್ಗೆ ನಮ್ಮ ರಾಮಮೂರ್ತಿಯವ್ರು ಬಿಟ್ಟಂತ ಕುದುರೆ ಅದು ಕುಂಡ್ತಾ ಇತ್ತೋ ಓಡ್ತಾ ಇತ್ತೋ ಏನೋ ಆಯ್ತಿತ್ತು ಅಲ್ಲಿಂದ ಇಲ್ಲಿವರೆಗೂ ಓಡ್ಕೊಂಬಂತು ಇನ್ನೂ ಓಡೋದಕ್ಕೆ ಪ್ರಯತ್ನ ಪಡ್ತದೆ ಖಂಡಿತ ಯಾಕಂದರೆ ಕೆಲಸ ಅಂತ ಬಂದಾಗ ಖಂಡಿತ ಹಾಕಿದ್ರೆ ಎಲ್ಲಿಗೆ ಓಡಬೇಕು ಅದ್ರಲ್ಲ ಇದೇನಿದೆ ಅಂತ ಅಂದ್ಬಿಟ್ಟು ಆ ಕುದುರೆ ಗೊತ್ತಿರಲ್ಲ ಆದರೆ ಅದ್ರ ಮೇಲೆ ಯಾರ್ಯಾರು ಕೂರ್ತಾರೋ ಒಂದೊಂದು ಸಲಿನೂ ನಾನು ಹೇಳ್ತಾ ಇರೋದು ನಮ್ಮ ನಿರ್ದೇಶಕರು ನಮ್ಮ ಪಿ ಎನ್ ಸತ್ಯ ಅಂದ ಹಿಡ್ದು ಇವತ್ತು ಆ್ಯಕ್ಚುಲಿ ನಮ್ಮ ತರುಣ ಹಾಗೆಯೇ ನಮ್ಮ ಮಿಲ್ನಾ ಪ್ರಕಾಶ್ ಯಾಕಂದರೆ ಅದು ಜನ ಅವ್ರು ನನ್ನ ಬೆನ್ಮೇಲೆ ಕೂತೇ ಓಡಿಸೋದು ಖಂಡಿತ ನಂದಲ್ಲ ಸಿನಿಮಾ ನಾನು ಮಾಡೋದಲ್ಲ ಅವ್ರಿಗೆ ಆ ಕುದುರೆಗೆ ಯಾವಾಗ ಡೀಲ್ ಕೊಡಬೇಕು ಕುದುರೆಗೆ ಯಾವಾಗ ನಾಲ್ಕು ಏಟ್ ಹಾಕ್ಬೇಕು ಎಲ್ಲಿ ಸ್ಪೀಡ್ ಹತ್ಬೇಕು ಎಲ್ಲಿ ಸ್ಲೋ ಡೌನ್ ಮಾಡಬೇಕು ಆ ಕುದುರೆ ಅಂತ ಎಷ್ಟೊತ್ತು ಜಾಗ ಕೊಡಬೇಕು ಅಂತ ಆ ಜಾಕಿ ಮಾತ್ರ ಗೊತ್ತಿರುತ್ತೆ ಕುದುರೆ ಗೊತ್ತಿರಲ್ಲ ಕುದುರೆಗೆ ಮಾತ್ರ ಓಡೋದಷ್ಟೇ ಗೊತ್ತದ ಅಲ್ಲಿಂದ ಹೇಳಿದ್ರೆ ಇಲ್ಲಿವರೆಗೂ ಓಡ್ಕೊಂಡ್ ಬಂದಿರೋದು ನಾನು ಯಾವುದೇ ಒಂದು ಅದು ಚಿತ್ರರಂಗ ಆಗ್ಬೋದು ರಾಜಕೀಯ ಆಗ್ಬೋದು ಇಲ್ಲ ಬಿಸ್ನೆಸ್ ಆಗ್ಬೋದು ಶ್ರಮ ಅನ್ನೋದು ಹೊಂದಿದ್ರೆ ಅವ್ರಿಗೆ ಇಪ್ಪತ್ತೈದು ವರ್ಷನೋ ಸಕ್ಸಸ್ಸು ಇದು ಖಂಡಿತ ಶ್ರಮ ಇಲ್ಲದೇನೆ ಯಾವುದೇ ಕಾರಣಕ್ಕೂ ನಾನು ಓಡೋಗ್ತೀನಿ ಅಂತಂದ್ರೆ ಆಗಲ್ಲ ಅದು ನೀವು ಮಾಡೋ ಕೆಲಸದಲ್ಲಿ ಒಂದು ಶ್ರದ್ಧೆ ಇರಬೇಕು ಯಾಕಂದ್ರೆ ನನಗೆ ಹೇಳ್ಕೊಟ್ಟಿದ್ದಂದ್ರೆ ನಾನು ಕಲ್ತ್ಕೊಂಡ್ಬಂದಿದ್ದೆ ಬಂದಿದ್ದೆ ಯಾಕಂದ್ರೆ ನಮ್ಮ ಚಿತ್ರರಂಗದಲ್ಲಿ ಎಲ್ಲ ದೊಡ್ಡ ಸೀನಿಯರ್ಸ್ ನಮ್ಮ ಜೊತೆಗೆ ಯಾರಿಗತ್ತಿಲ್ಲ ದೊಡ್ಡ ದೊಡ್ಡವರು ಆದರೆ ನಮ್ಗಿದ್ದ ಸೀನಿಯರ್ಸ್ ತುಂಬ ಜನ ಇದ್ದಾರೆ ರವಿ ಸರ್ ಆಗ್ಬೋದು ಶಿವಣ್ಣ ಅವ್ರು ಆಗ್ಬೋದು ನಮ್ಮ ವಿನೋದ್ ರಾಜ್ ಅವ್ರು ಆಗ್ಬೋದು ಯಾಕಂದ್ರೆ ವಿನೋದ್ ರಾಜ್ ಅವ್ರೆ ನಾನು ತುಂಬ ಇಷ್ಟಪಡ್ತೀನಿ ಯಾಕಂದರೆ ಅವ್ರ ಮಹಾಭಾರತದಲ್ಲಿ ನನಗೊಂದು ಪಾತ್ರ ಕೊಟ್ಟಿದ್ರು ಅವ್ರ ನಾಯಕರು ಆ್ಯಕ್ಚುಲಿ ನಾನು ಫಸ್ಟ್ ಹೀರೋ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಅವ್ರನ್ನ ಯಾಕಂದರೆ ಅವರು ಮಹಾಭಾರತದಲ್ಲಿ ಅವ್ರ ನಾಯಕ್ ನಟರು ನಾನು ಅವಾಗ ಕಾಲೇಜಲ್ಲಿ ಒಂದು ಸಣ್ಣ ಒಂದು ಪಾತ್ರ ಅದು ನಾನು ಸಣ್ಣ ದೊಡ್ಡದು ಅಂತ ಹೇಳೋದು ನನ್ನ ಪಾತ್ರ ಅದು ಅದರ ಆ ಪಾತ್ರ ಕೊಟ್ಟಿದ್ದು ನನಗೆ ಎಸ್ ಅವರು ಅದಕ್ಕೆ ನಿಮ್ಮ ಅವಾಗಲೇ ನಾನು ಅಂದಿದ್ದು ಈ ತಂಗ ಕಟ್ಟ ಕುಂದರೆ ಅಂದಾಗ ಅಂದರೆ ನಾನು ಇದನ್ನ ಅಂತ ಹೇಳ್ತಾರೆ ಯಾಕಂದ್ರೆ ಸಣ್ಣ ಪುಟ್ಟ ಅಲ್ಲಿ ಇಲ್ಲಿ ಮಾಡ್ತಾ ಇದೆ ಅದನ್ನು ಚಿತ್ರರಂಗ ಅಂತ ಒಂದು ದೊಡ್ಡ ಒಂದು ತಂದು ತಂದುಬಿಟ್ಟಿದ್ದು ರಾಮೋಜವ್ರು ಅಷ್ಟೇ ಯಾಕೆಂದ್ರೆ ಪ್ರಾಣಿಗಳನ್ನ ಹೋಲಿಸ್ಕೊಂಡಾಗ ಕಾಂಟ್ರವರ್ಸಿ ಕಮ್ಮಿ ಇರುತ್ತೆ ಯಾಕಂದ್ರೆ ಯಾವುದಕ್ಕೂ ಇದು ಮಾಡಲ್ಲ ಯಾಕಂದ್ರೆ ಆ ಪ್ರಾಣಿ ಬಂದ ನನ್ನ ಕೇಳಲ್ಲ ಏಯ್ ನನ್ನ ಹೆಸರೇ ಹಾಕ ಎತ್ತದೆ ನೀನು ಅಂತ ಕೇಳಲ್ಲ ಅದಕ್ಕೆ ಯಾಕಂದರೆ ಒಂದು ನಾನು ಹೇಳ್ತೀನಿ ಫಸ್ಟು ಅವಮಾನಗಳನ್ನೇ ಚೆನ್ನಾಗಿರುತ್ತೆ ಯಾಕಂದ್ರೆ ಅವಮಾನಗಳಾದಮೇಲೆ ಸನ್ಮಾನ ಸಿಗೋದು ನನಗೆ ಪಡ್ಕೊಳ್ಳೋಣ ಪರವಾಗಿಲ್ಲ ಚಪ್ಪಲಿ ನೋಡಿತಾರೆ ಒಡ ವ್ಯಾಪಾರವಾಗಿಲ್ಲ ಮೋಸ್ಟೆ ಅವ್ನಿಗೆಲ್ಲೋ ಆ ಥರ ಬೇಜಾರಾಗಿರ್ತವೆ ತುಪ್ಪ ಯಾಕೆ ಹೂವು ಹಾಸ್ಕೊಳ್ಬೇಕಾದ್ರೆ ಅಷ್ಟೇ ಪ್ರೌಡಾಗಿ ಹೆಣ್ಗಾಡ್ ಹಾಕ್ಸ್ಕೊಳ್ಳಲ್ಲ ಅದು ಕೂಡ ಪ್ರೌಡಾಗಿ ಹಚ್ಕೊಳ್ಳೋಲ್ಲ ನಾನು ತಪ್ಪೇನಿಲ್ಲ ಆಮೇಲೆ ನನ್ನ ಆಟ್ರ್ ಒರೆಸಿ ಇಲ್ಲ ಬ್ಯಾಟ್ ಬಾಯ್ ಯಾ ಅಂದರೆ ಒಂದು ಪರ್ಸೆಂಟ್ಸ್ ನಾನು ಆಮೇಲೆ ಬ್ಯಾಟ್ ಬಾಯ್ ಏನಾಗುತ್ತೆ ತುಂಬ ಕಷ್ಟಪಟ್ಟಾಗ ಕೆಲವು ಕಡೆಗೆ ಮಾತುಗಳು ತುಂಬಾ ಕಹಿ ಆಗಿರುತ್ತೆ ಯಾಕಂದರೆ ಆ ಕಷ್ಟಗಳನ್ನ ಜೀರ್ಣಿಸ್ಕೊಂಡು ಜೀನಿಸ್ಕೊಂಡು ಎಷ್ಟು ಅಂತ ನಾವು ನಾಡ್ಕೊಳ್ಳೋಕ್ಕಾಗುತ್ತೆ ಹೇಗೆ ಪರವಾಗಿರಮ್ಮ ಹೂ ನಮ್ಮ ಊ ನಮ್ಮ ಅಂತ ಯಾಕಂದ್ರೆ ನೀರು ಇಲ್ಲಿವರೆಗೂ ಬಂದಾಗ ಹೂವು ಅನ್ಬೋದು ಇಲ್ಲಿಗೆ ಬಂದಾಗ ಹೂವು ಅನ್ಬೋದು ಇಲ್ಲಿಗೆ ಬಂದಾಗಲೂ ಓಕೆ ಅನ್ಬೋದು ಇಲ್ಲಿಗೆ ಬಂದಾಗ ಮೂರು ಸಲ ಅದು ಹೇಳ್ತೀವಿ ಗೊತ್ತಾ ಮೂರನೇ ಸಲಿಗೆ ಅಂಗ ನಂಬಿ ಓದಿದ್ದೀವಿ ಗೊತ್ತಾ ಅದೇ ಕೋಪ ಅಷ್ಟೇ ಯಾಕಂದರೆ ನಾನು ಬದುಕ್ಬೇಕಲ್ಲ ಅದು ಇಷ್ಟೊಂದು ಆಗ್ಬೋದು ಫ್ಯಾಮಿಲಿ ಪ್ರಾಬ್ಲಮ್ಸ್ ಇರ್ಬೋದು ಇನ್ನೊಂದು ಮತ್ತೊಂದು ಬಟ್ ನಾನು ಇವತ್ತಿಗೂ ಹೇಳ್ತೀನಿ ನಾನೆಲ್ಲ ಬದಿಗಿಡ್ತೀನಿ ನಾನು ನನಗೆ ನನ್ನ ಸೆಲೆಬ್ರಿಟಿಗಳು ಮುಖ್ಯ ನನಗೆ ಕೆಲಸ ಮುಖ್ಯ ಅದ್ರ ಭೇಟಿ ಯಾರೇ ಆಗಲಿ ಏನೇ ಆಗಲಿ ಆಯ್ತು ಅಪ್ಪದ ನಂಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿ ಏನಕ್ಕೆ ಅಂತಂದರೆ ಅದು ಯಾವುದಕ್ಕೂ ತಲೆ ಕೆಡ್ಸ್ಕೊಳಷ್ಟು ಟೈಮೂ ಇಲ್ಲ ನನ್ನ ಹತ್ರ ಪುರ್ಸೊತ್ತೂ ಇಲ್ಲ ಯಾಕಂದರೆ ಬೆಳಗ್ಗೆ ಎದ್ದ ತಕ್ಷಣ ನಾನು ಕೆಲಸ ಏನು ನಾನು ಏನು ಕೆಲಸ ಮಾಡಬೇಕು ಇದಷ್ಟೇ ನಾನು ಕಲ್ಸ್ ಕಾಣೋದು ಇವತ್ತು ಇರ್ತಾಳ ಇವಳು ನಾಳೆ ಅವಳು ಇರ್ತಾಳೆ ಬಂದರೆ ನಿನ್ನ ಪಡೆಯೋ ದಿನಗಳಿಗೂ ತಲೆ ಕೆಡಿಸ್ಬೋದು ನಾನೇ ಆಗೋದ್ರ ನಾನೇ ನನ್ನ ಸಿನಿಮಾ ನನ್ನ ಕೆಲಸ ನನ್ನ ಮೇಲೆ ದುಡ್ಡು ಆಗ್ತಂಥ ನನ್ನ ನಿರ್ಮಾಪಕರು ನನ್ನನ್ನು ಡೈರೆಕ್ಟ್ ಮಾಡಂತ ನನ್ನ ಡೈರೆಕ್ಟ್ರು ನನ್ನ ಟೆಕ್ನಿಷಿಯನ್ಗಳು ಅವ್ರಿಗಷ್ಟೇ ನಾನು ಸೀಮಿತ ಅವ್ರು ಕೆಲಸ ಮಾಡಿದ್ರೆ ಅವ್ರು ತೋರ್ಸೋದು ನನ್ನ ಸೆಲೆಬ್ರಿಟಿಗಳಿಗೆ ಅವ್ರೇನು ಮನೆಗೆ ಹಾಕೊಳಲ್ಲ ಇದಕ್ಕೆ ನಾನೇ ತಲೆ ಕೆಡಿಸ್ಕೊಂಡೆ ಹೌದು ಅಲ್ವೋ ಇಲ್ಲ ಇಪ್ಪತ್ತೈದು ವರ್ಷ ಇಷ್ಟಲ್ಲ ನಾನು ತಲೆ ಹಾಕೊಂಡಿದ್ರೆ ಇಪ್ಪತ್ತೈದು ವರ್ಷ ನಾನು ಮೋಸ್ಟ್ ಹತ್ತೇ ವರ್ಷ ಬೋಡೋ ಕೊಡ್ತಿದ್ದೆ ಎಲ್ಲರೂ ಅಯ್ಯಯ್ಯೋ ನಂಗೆ ಆಗಲ್ಲಪ್ಪ ಇದು ನಾವು ನನಗಿದಾಗಲೇಬೇಕು ಇದು ಮಾಡಲೇಬೇಕು ಯಾಕಂದರೆ ತುಂಬ ಇಷ್ಟಪಟ್ಟು ಕಷ್ಟಪಟ್ಟು ದಾರಿ ಇದು ಮೊನ್ನೆ ನಮ್ಮ ಸಚ್ಚಿ ನಾವೆಲ್ಲ ನಮ್ಮ ಸೀನಣ್ಣ ನಾವೆಲ್ಲ ಇದಕ್ಕೆ ತಿರುಪತಿಗೆ ಹೋಗಿದ್ವಿ ನೋಡಿ ಹಿಂಗೆ ಮಾತುಗಳು ಬರುತ್ತೆ ಅನ್ನಕ್ಕೆ ಇದೇ ತಿರುಪತಿಗೆ ಒಂದಾನೊಂದು ಕಾಲದಲ್ಲಿ ಇಲ್ಲಿಂದ ಕೆಂಪು ಸತ್ಕೊಂಡು ಹೋಗಿದ್ವಿ ನಾವು ಕೆಳಗಡೆ ಹೇಳ್ದು ಮೇಲ್ಗಡೆ ಇನ್ನೊಂದು ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ನಾನು ಆ್ಯಕ್ಚುಲಿ ಸಚಿಗೆ ನಮ್ಮ ಶ್ರೀರೊಳಗೆ ಇಬ್ಬರು ಹೇಳಿದೆ ನೋಡ್ರಿ ಇವತ್ತು ಇದೇ ದೇವ್ರ ದಕ್ಷಣ ಮಾಡೋದಕ್ಕೆ ಕೋಟಿ ಗಟ್ಟಲೆ ಕಾರ್ತಾಯಿದೀವಲ್ಲಯ್ಯ ಹಾಗಾಗಿ ನಾನು ಏನು ಕೇಳ್ಕೊಳ್ಳಿ ಇನ್ನೇನು ಕೇಳ್ಕೊಳಗದೆ ಕೇಳೋದೇನಿಲ್ಲಪ್ಪ ನನ್ನದು ಧನ್ಯವಾದಪ್ಪ ಇಲ್ಲಿವರೆಗೂ ತಂದಿದ್ದೆ ಥ್ಯಾಂಕ್ಸ್ ಅಷ್ಟೇ ಇನ್ನೂ ನಾನು ಗದ್ಕೊಂಡಿದ್ದು ಕೊಡೋದು ಏನಕ್ಕೆ ಕೇಳಲಿ ನಾನು ಒಂದು ಕೆಂಪಸ್ ಅದನ್ನ ಕೋಟಿ ಗಟ್ಟಲೆ ಕಾರ್ಮೇ ಕೂರಿಸ್ಬಿಟ್ಟು ಇಲ್ಲಿಗೆ ದಕ್ಷಣ ಕೊಡೋಕೆ ಕೊಡ್ತಿದ್ದ ಇನ್ನೇನೇ ನನಗೆ ಬೇಕು ಹೌದೋ ಅಲ್ವಾ ಅಣ್ಣ ಹೌದೋ ಆದರೆ ಅದನ್ನು ತೊಗೊಳಕ್ಕೆ ನೀವು ಶ್ರಮ ಪಟ್ಟ್ರಿ ಅಷ್ಟೇ ಅಡ್ಡ ತರೀ ನಾನು ಇವತ್ತು ಹೇಳ್ಕೊಡ್ತೀನಿ ಎಲ್ಲರೂ ಯಾಕಂದ್ರೆ ಅಕ್ಕ ತಂಗಿರಿದ್ರೆ ಬೇಜ ಮಾಡ್ಕೋಬೇಡ್ರಿ ತಲೆ ಹಿಡಿಬೇಡಿ ತಲೆ ಹೊಡಿಬೇಡಿ ಎರಡು ಬಿಟ್ಟು ಇನ್ನೇನು ಮಾಡ್ತೀರಾ ಮಾಡಿ ಯಾವ ನಿನ್ನ ಬಗ್ಗೆ ಸಾವಿರ ಅಂತ ರೈತರಿ ನಿನ್ನ ಪಾಡು ನೀವು ತಲೆ ಕೆಲಸ ಒಂದೇ ಒಂದು ದಯ ಅಲ್ಲಿ ಇಟ್ಕೊಡ್ರಿ ನನ್ನ ಗುರಿ ಅಲ್ಲಿರ್ಬೇಕು ಈಗಲೂ ಇಪ್ಪತ್ತೈದು ವರ್ಷ ಅಂದಾಗ ನಾನು ನೀನು ಕೇಳಿದಾಗ ಯಾರಿಗೋ ಹೇಳ್ತಿದೆ ಇನ್ನೂ ಝೀರೋಲೆ ಇದ್ದೀನಿ ನಾನು ಅಂತ ಯಾಕಂದರೆ ನನಗೆ ಅಷ್ಟೊಂದು ಅತಿ ಆಸೆ ನನ್ನ ಕೆಲಸದ ಮೇಲೆ ನನಗೆ ಅಷ್ಟೈತೆ ನನ್ನ ಆಸೆ ಅದ್ರ ಮೇಲೆ ನೀವು ತುಂಬ ಇಷ್ಟಪಟ್ಟು ನಿಮ್ಮ ಕೆಲಸಗಳು ಮಾಡಿ ಏನೇ ಮಾಡಿ ಎರಡು ಕೆಲಸ ಬಿಟ್ಟು ಇನ್ನೇನು ಕಾರ್ರು ಮಾಡಿ ಖಂಡಿತ ಒಂದಲ್ಲ ಒಂದು ದಿನ ನಿಮ್ಗೆ ಸಿಕ್ಕೇ ಸಿಗುತ್ತೆ ಎಲ್ಲ ನನ್ನ ಯಂಗ್ಸ್ಟರ್ಸ್ಗಳಿಗೆ ಹೇಳ್ಕೊಳ್ಳೋದು ಇಷ್ಟೇ ಅವ್ರು ಯಾವುದೇ ಕೆಲಸ ಇರಲಿ ನೀವು ಚಿತ್ರರಂಗ ಇರಲಿ ಬಿಸ್ನೆಸ್ ಇರಲಿ ಇನ್ನೊಂದಿರಲಿ ಮತ್ತೊಂದಿರಲಿ ಮಾಡಿ ಇವತ್ತು ಇಲ್ಲಿಗೆ ಕರ್ಕೊಂಬರೋದಕ್ಕೆ ಇವತ್ತು ಇಲ್ಲೇ ಮಾಡೋದಕ್ಕೆ ಇದು ಯಾವುದೇ ರಾಜಕೀಯ ಸಮಾರಂಭ ಅಲ್ಲ ಯಾಕಂದ್ರೆ ಎಲ್ಲ ಪಕ್ಷದವ್ರು ಇದ್ದಾರೆ ನೋಡಿರಿ ಆ್ಯಕ್ಚುಲಿ ನಮ್ಮ ಉದಯ ಇಲ್ಲೇ ಕೂತವ್ರೆ ನಮ್ಮ ದಕ್ಷಿಣ ಪುಟ್ಟಣ್ಣವರಿದ್ರು ಅಮ್ಮ ಬಂದಿದ್ರು ಏನಕ್ಕೆ ಅಮ್ಮನ ಬಗ್ಗೆ ನಾನು ಅದೊಂದು ಹೇಳಬೇಕು ನನಗೆ ಹೆತ್ತುತ್ತಾಯಿ ಒಬ್ಲಾದ್ರೆ ನನ್ನ ಬುದ್ಧಿ ಕಲಿಸುತ್ತ ನಮ್ಮ ಅಮ್ಮನೆ ಅದು ಸುಮ್ಮಮ್ಮ ಇದೇ ಅಪ್ಪಾಜಿ ಇದ್ದಾಗ ಅವ್ರ ಮನೇಲಿ ಮೋಸ್ಟ್ಲಿ ಅಭಿ ಹೊಡೆದವರೋ ಇಲ್ವೋ ಗೊತ್ತಿಲ್ಲ ನಾನು ನಾಲ್ಕು ಸಿಗಲಿಲ್ಲ ಕೈಯಲ್ಲಿ ಏರ್ತಿರಬೇಕು ನನಗೆ ಭಯ ಆಗುತ್ತೆ ಇವತ್ತು ಹೇಳ್ತೀನಿ ಕೇಳಿರಿ ನಂದು ನಾಲ್ಕು ದಿವಸ ಅದು ಎರಡು ಬೆರಳು ಆಗುತ್ತವ್ರು ಅಷ್ಟು ತಪ್ಪಾ ಇದೆ ನಮ್ಮ ಅಪ್ಪಾಜಿ ಕೈ ಹಾ ಅಂತ ಒಂದೇ ಒಂದು ಇಟ್ಕೊಂಡ್ರೆ ಸಾಕು ಒಂದು ಹದಿನೈದು ದಿನ ಹೆಂಗೆ ಇಟ್ಕೊಂಡು ಓಡಾಡ್ಬೇಕು ನಾವು ಯಾಕಂದ್ರೆ ಯಾರಿಗೂ ಮುಖ ಸಲ ಯಾಕಿರಲ್ಲ ಅವತ್ತೆಲ್ಲ ನನಗೊಂದು ಪ್ರೊಟೆಕ್ಷನ್ ಆಗಿ ಇದ್ದಿದ್ದೆ ಸುಮ್ಮಮ್ಮ ಏನಾರು ಅಪ್ಪಾಜಿ ಯಾವುದೋ ಬೈತಾ ಇದೆ ನನಗೆ ಅವ್ರ ಮಧ್ಯದಲ್ಲಿ ತಡೆಯೋರು ಯಾಕಂದ್ರೆ ಒಬ್ಬರು ಮಾತು ಅಷ್ಟೇ ಅವ್ರು ಸ್ವಲ್ಪ ಕೇಳೋರು ಕೇಳ್ತಾ ಇರಲಿಲ್ಲ ಅಂದರು ಸ್ವಲ್ಪ ಓಕೆ ಅನ್ನಿವಲ್ಲಿ ಆದರೆ ಇವತ್ತು ಅಪ್ಪಾಜಿ ಸ್ಥಾನದಲ್ಲಿ ಅಮ್ಮ ನಿಂತು ನಂದು ಏನೇ ತಪ್ಪುಗಳಿರಲಿ ಒಳ್ಳೇದು ಮಾಡ್ದಾಗ ಯಾವತ್ತೂ ಒಗ್ಗಳೋದು ಇಲ್ಲ ಅವರು ಹೇಗೆ ಕೊಂಬಂದು ಹೋಗಲ್ಲ ನಾನು ಬಟ್ ತಪ್ಪು ಮಾಡಿದಾಗ ಅಲ್ಲಿ ಯಾರೇ ಇರಲಿ ಏನೇ ಇರಲಿ ಅವ್ರ ಮುಂದೆ ಬೈದು ಬುದ್ಧಿ ಹೇಳಿ ಇದೆಲ್ಲ ಹಾಕ್ಕೊಂಡು ಹಿಂಗೆ ಅಂತ ಹೇಳಿ ಕಳಿಸಿದೆ ನನಗೆ ಸುಮ್ಮ ಸೊ ಯಾವತ್ತಿದ್ರೂ ಅವ್ರ ಮೇಲೆ ತುಂಬ ಅಂದೇನೆ ಯಾಕಂದರೆ ಮೋಸ್ಟ್ಲಿ ಅಬಿಗೆ ಎಷ್ಟಿದ್ ಮಾಡ್ತಾರೋ ಗೊತ್ತಿಲ್ಲ ಅದ್ರ ಹತ್ರಷ್ಟು ನಮಗೆ ಮಾಡ್ತಾರೆ ಅದಕ್ಕೆ ಅಬಿಗೆ ಹೊಟ್ಟೆ ಉರಿ ಪಡ್ಬೋದು ಪರವಾಗಿಲ್ಲ ಯಾಕಂದ್ರೆ ನನ್ನ ತಮ್ಮನೆ ಆಗ್ಬಿಟ್ಟು ಪರವಾಗಿಲ್ಲ ಅಂತ ಸೊ ಅದೇ ಥರ ನನಗೆ ಚಿತ್ರರಂಗದಲ್ಲೆಲ್ಲ ಹಿರಿಯರು ಕೂಡ ಆಶೀರ್ವಾದ ಮಾಡಿಕೊಂಡು ಅವ್ರ ಜೊತೆ ಎತ್ಕೊಂಡು ಇಷ್ಟೆಲ್ಲ ನಮ್ಮನ್ನು ನಾನು ಇವತ್ತು ಈ ವೇದಿಕೆನ ಒಂದಕ್ಕೆ ಉಪಯೋಗಿಸ್ಕೊಳಕ್ಕೆ ಇಷ್ಟಪಡ್ತೀನಿ ಈ ಐವತ್ತೇಳು ಐವತ್ತೆಂಟು ಸಿನಿಮಾಗಳಲ್ಲಿ ನಿರ್ಮಾಪಕರಾಗ್ಬೋದು ನಿರ್ದೇಶಕರಾಗ್ಬೋದು ನನ್ನ ಜೊತೆ ಕೆಲಸ ಮಾಡಿದಂಥ ನಾಯಕ ನಟಿರಾಗ್ಬೋದು ಕ್ಯಾಮ್ರಾಮನ್ಗಳು ಟೆಕ್ನಿಷಿಯನ್ಗಳು ಲೈಟ್ ಬಾಯ್ ಆಗ್ಬೋದು ಇವರೆಲ್ಲರಿಗೂ ಇವತ್ತು ಈ ವೇದಿಕೆಯಿಂದ ನಾನು ಕೇಳ್ಕೊಳ್ಳೋದು ಒಂದು ಯಾಕಂದರೆ ನಾನು ಯಾವತ್ತೂ ಅದನ್ನು ಕೇಳಿಲ್ಲ ಕೇಳೋದು ಇಲ್ಲ ಆದರೆ ಗೊತ್ತೋ ಗೊತ್ತಿಲ್ಲದೇನೋ ಅವ್ರಿಗೇನಾದರೂ ನೋವು ಮಾಡಿದರೆ ಇಪ್ಪತ್ತೈದು ವರ್ಷದಲ್ಲಿ ದಯಮಾಡಿ ನನ್ನ ಕ್ಷಮಿಸಿ ಅಂತ ಅಷ್ಟು ಜನಕ್ಕೆ ನಾನು ಕೇಳ್ಕೊಳ್ತೀನಿ ಯಾಕೆ ಅಂತಂದರೆ ಗೊತ್ತಿಲ್ಲ ಯಾವುದೋ ತಪ್ಪು ಯಾವ್ದೋ ಒಂದು ತಪ್ಪು ಕೆಲಸ ಅವ್ರ ಮೇಲೆ ಬೇಜಾರು ಮಾಡಿರ್ತೀನೇನೋ ದಯಮಾಡಿ ಅದನ್ನೆಲ್ಲ ಒಟ್ಟೆ ಹಿರಿಯರು ಆ್ಯಕ್ಚುಲಿ ಆಶೀರ್ವಾದ ಮಾಡಿ ಎಲ್ಲ ಹಿರಿ ಕಲಾವಿದರು ಯಾಕಂದರೆ ಚಿತ್ರರಂಗ ಅನ್ನೋದು ಒಬ್ಬರಿಂದ ನಡೆಯಂಥದ್ದಲ್ಲ ಎಲ್ಲರೂ ಕೈ ಜೋಡಿಸಿದ್ರೇ ಚಿತ್ರರಂಗ ಆಗೋದು ಇದು ನಾನು ಅಂತಂದುಬಿಟ್ರೆ ಮುಗಿತ ಅವತ್ತೇ ನಮ್ದು ಲಾಸ್ಟ್ ಅಂತ ಇವತ್ತೇನು ಇಲ್ಲಿ ಇದೀವಿ ಏನಕ್ಕೆ ಇಲ್ಲಿಗೆ ಅಂತ ಅನ್ನೋದಕ್ಕೆ ಈಗ ನಾನು ಸಚ್ಚಿಗೆ ಹೇಳಕ್ಕೆ ಇಷ್ಟಪಡ್ತೀನಿ ಯಾಕಂದರೆ ಆತ ಇಲ್ಲಿಗೆ ಮಾಡಬೇಕು ಇಲ್ಲಣ್ಣ ನನಗೆ ಕೊಡ್ಬೇಕು ನಾನೇ ಮಾಡಬೇಕಿದ್ನ ನಾನಂದರೆ ಬೇಡ ಚಿ ಮೊನ್ನೆ ಮನೆ ಹತ್ತೆ ಬರ್ಡೇ ಮುಗಿಸ್ಕೊಂಡಿದ್ದೀನಿ ಬೇಡ ಆಗಲ್ಲ ಕಣೆ ಇಲ್ಲ ಇಲ್ಲ ನಾವು ಇಲ್ಲೇ ಮಾಡಬೇಕು ಹೌದು ಅದಕ್ಕೊಂದು ಹೇಳ್ತೀನಿ ಏನಕ್ಕೆ ಅಂತಂದರೆ ನಾವು ಕರ್ನಾಟಕದಲ್ಲಿ ಯಾವ ಮೂಲೆಯಲ್ಲೇ ಸತ್ರು ನಮ್ಮನ್ನು ಸುಟ್ಟಾಗ ಎತ್ಕೊಂಬಂದು ಪಶ್ಚಿಮವಾಗಿ ಹಾಕದೆ ಹೊರ್ತು ಎಲ್ಲೂ ಹಾಕಲ್ಲ ನಮಗೆ ಹೌದೋ ಅಲ್ವಾ ನ ಬೆಂಗ್ಳೂರಲ್ಲಿ ಸಾಯ್ಲಿ ಮೈಸೂರಲ್ಲಿ ಸಾಯ್ಲಿ ಇನ್ನೊಂದು ಕಡೆ ಸಾಯ್ಲಿ ಮತ್ತೊಂದು ಕಡೆ ಸಾಯ್ಲಿ ಈ ದೇಹ ಇಲ್ಲೇ ಆ್ಯಕ್ಚುಲಿ ಬೂದಿ ಆಗೋಗೋದಕ್ಕೆ ಅದಕ್ಕೆ ಯಾಕ್ರೆ ಇಷ್ಟೊಂದು ಯೋಚನೆ ಮಾಡ್ಬೇಕು ನೆಡ್ರೆ ಇಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಆದ್ರಿಂದ ಅದೊಂದು ವ್ಯಾಮೋಹ ಇಲ್ಲಿದ್ದು ಪಟ್ಟಣಕ್ಕೆ ನಮಗೆಲ್ಲ ಇರೋದು ಇವೆಲ್ಲ ಇಷ್ಟೊಂದು ಕೂತು ನಮ್ಮೆಲ್ಲ ಆ್ಯಕ್ಚುಲಿ ಎಲ್ಲ ಹೀರೋನ್ಗಳು ತುಂಬಾ ಚೆನ್ನಾಗಿಲ್ಲಿ ನೃತ್ಯ ಮಾಡಿದ್ರು ನಿಮ್ಮನ್ನೆಲ್ಲ ಎಂಟರ್ಟೈನ್ ಮಾಡಿದ್ರು ಎಲ್ಲ ನನ್ನ ಹಣ ತಮ್ಮದಿರು ಬಂದಿದ್ದರು ಹಾಗೆಯೇ ಹೇಮ ಅವ್ರಿಗೂ ತುಂಬ ಥ್ಯಾಂಕ್ಸ್ ಹೇಳಬೇಕು ಥ್ಯಾಂಕ್ ಯು ಮಾ ಥ್ಯಾಂಕ್ಸ್ ಅ ಲಾಡ್ ಅಪ್ಪ ಎಲ್ಲರೂ ಇಷ್ಟೊತ್ತೆಂಟೈನ್ ನಮಗೆ ತುಂಬ ಥ್ಯಾಂಕ್ಸ್ ಹಾಗೆಯೇ ನಮ್ಮ ಮಹೇಶನ್ಗೂ ಥ್ಯಾಂಕ್ಸ್ ಹೇಳಬೇಕು ನಮ್ಮ ಹರಿಕೃಷ್ಣ ಅವರು ಎಲ್ಲ ಹಿಂದ್ಗಡೆ ಕಾಣೆಯಾಗಿದ್ದಾರೆ ಆಯ್ತು ಎಲ್ಲೇ ಬರ್ತಾರೆ ಯಾಕಂದ್ರೆ ಅವರು ನಮ್ಮ ತರುಣ ಇವರೆಲ್ಲ ಸೇರಿ ಇವತ್ತು ಈ ಪ್ರೋಗ್ರಾಮ್ ಮಾಡಿದ್ದಕ್ಕೆ ಇಷ್ಟು ಜನ ನೀವೆಲ್ಲ ಇಷ್ಟೊತ್ತಾದರೂ ಹನ್ನೊಂದುವರೆ ಹನ್ನೊಂದು ಮುಕ್ಕಾಲ್ ಆದರೂ ಕೂಡ ಕಾಯ್ತಾ ಇರೋದಕ್ಕೆ ನಮ್ಮಿಂದ ಏನಾದರೂ ದಪ್ಪಾಗಿದರೆ ದಯವಿಟ್ಟು ಕ್ಷಮಿಸಿ ಕಾಯಿಸಿದ್ದಕ್ಕೂ ಕೂಡ ಕ್ಷಮಿಸಿ ನಿಮ್ಮ ಪ್ರೀತಿ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ನೀವು ಹಾಕೋ ಒಂದೊಂದು ಹಗಲು ಕೂಳು ಕೂಡ ನಮಗೆ ತುಂಬ ಮುಖ್ಯ ಎಲ್ಲ ಕನ್ನಡ ಚಿತ್ರರಂಗದ ಎಲ್ಲ ನಮ್ಮ ಎಂಕರ್ಸ್ಗಳಿಗೆ ಎಲ್ರಿಗೂ ನಿಮ್ಮ ಪ್ರೀತಿ ಇದೇ ಥರ ತೋರಿಸ್ರಿ ಅವ್ರಗಳಿಗೂ ನಿಮ್ಮಗಳು ಸೇವೆ ಮಾಡೋದು ಅವ್ರ ಅಭಿನಯದಿಂದ ನಿಮ್ಮನ್ನ ಮನೋರಂಜನ್ ಅವಕಾಶ ಅವ್ರಿಗೂ ತುಂಬ ಎತ್ಕೊಡಿ ಅಂತ ಹೇಳ್ತೀನಿ ಏನಕ್ಕೆ ಅಂತಂದರೆ ಎಷ್ಟು ದಿನ ಇರ್ತೀವೋ ಗೊತ್ತಿಲ್ಲ ಒಬ್ಬೊಬ್ಬರೊನೊಂದ್ಸಲಿ ಹೋಗ್ತಾನೆ ಇರ್ತೀವಿ ಏಜ್ ಬಾಯಜ್ ಎಲ್ಲರೂ ಅವ್ರವ್ರದ್ದೇ ಆದಂಥ ಸ್ನಾನಗಳು ಮಾಡ್ಕೋತಾರೆ ಅವರೆಲ್ಲರೂ ಒಳ್ಳೆಯದಾಗ್ಲಿ ನಿಮ್ಮೆಲ್ಲ ಪ್ರೀತಿ ಪ್ರೋತ್ಸಾಹ ಬೆಂಬಲ ಆಶೀರ್ವಾದ ನನ್ನಂಥ ಸಣ್ಣ ಸಣ್ಣ ಕಲಾವಿದರಿಗೆ ಕೊಡ್ರಿ ಹರಿಸಿ ಬೆಳೆಸಿ ಅಂತ ಕೇಳ್ಕೊಂಡು ನಿಮ್ಮೆಲ್ಲ ಪಾದಾರೊಂದಿಗೆ ನಾನು ಇಲ್ಲಿಂದನೇ ನಮಸ್ಕಾರ ಆಗ್ತೀನಿ ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು ಧನ್ಯವಾದಗಳು